ಅಲ್ಲಿ ಇನ್ನೂ ಹೆಚ್ಚಿನ ಆತ್ಮಗಳು ಇದೇ ರೀತಿ ಸತ್ತು ಅಲ್ಲೇ ಸುತ್ತಾಡ್ತಾ ಇದಾರ.
ನಾನು ಹೆಸರು ಮಾತ್ರ ಹೇಳಲ್ಲ, ನನಗಾಗಿರೋ ಅನ್ಯಾಯ ಯಾರಿಗೂ ಆಗ್ಬಾರ್ದು.
ನೊಂದ ಆ ಆತ್ಮ ಇದೆಯಾ ಅಲ್ಲಿ? ಭೀಮಾನ ಈಗ ಕಂಪ್ಲೇಂಟ್ ಕೊಟ್ರ ಭೀಮಾನ ನಿನ್ನ ಮಣ್ಣು ಮಾಡಿದ್ದು?
ಭೀಮಾ, ಹಾ ಭೀಮಾ ಅವನೇ.
ಭೀಮಾ ಸಾಕು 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 ಸಾಕು, ಇನ್ನ ನಿನ್ನ ಆತ್ಮಕ್ಕೆ ಶಾಂತಿ ಸಿಗುವ ಸಮಯ ಬಂದಿದೆ.
ಬಿಗ್ ಬಾಸ್ಗೆ ಹೋಗಿ ಬಂದ ಲಾಯರ್ ಜಗದೀಶ್ ಇತ್ತೀಚೆಗೆ ಸಾಕಷ್ಟು ಅವಾಂತರ ಆದ ನಂತರ ಜೈಲಿಗೆ ಕೂಡ ಹೋಗಿ ಬಂದಿದ್ರು. ಆದರೆ ಈಗ ಅವರೊಬ್ಬ ಮಂತ್ರವಾದಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಯಾವುದಾದ್ರೂ ಹೊಸ ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾ ಇದ್ದಾರಾ ಅಂತ ಅನ್ಕೋಬೇಡಿ. ಇದು ರಾಜ್ಯದಲ್ಲಿ ಸದ್ಯ ಸುದ್ದಿ ಆಗ್ತಾ ಇರುವಂತ ಒಂದು ಸಮಸ್ಯೆಯ ಬಗ್ಗೆ ಅವರು ವಿಡಿಯೋ ಮಾಡಿದ ಹಾಗೆ ಕಾಣಿಸ್ತಾ ಇದೆ. ಪ್ರತಿಭಟನೆಯನ್ನ ಕೂಡ ತುಂಬಾ ಕ್ರಿಯೇಟಿವ್ ಆಗಿ ಮಾಡುವಂತ ಲಾಯರ್ ಜಗದೀಶ್ ಯಾಕೋ ವಾಟಾಳ್ ನಾಗರಾಜ್ ಅವರ ಶೈಲಿಯಲ್ಲಿ ಹೊಸ ಹೊಸ ರೀತಿಯಲ್ಲಿ ಸಮಸ್ಯೆಗಳನ್ನ ಜನರ ಮುಂದಿಟ್ಟು ಅದಕ್ಕೆ ಪರಿಹಾರ ಕೊಡೋದಕ್ಕೆ ಹೊರಡ್ತಾರೆ. ಇಲ್ಲಿ ಕೂಡ ರಾಜ್ಯದಲ್ಲಿ ಭಾರಿ ಸುದ್ದಿ ಆಗ್ತಾ ಇರುವಂತಹ ಹೆಣ್ಣು ಮಕ್ಕಳ ಮೇಲಿನ ಅತ್ಯಾಚಾರ, ದೌರ್ಜನ್ಯಗಳ ವಿರುದ್ಧ ಹೋರಾಡಬೇಕು ಅಂತ ಅವರೀಗ ತಯಾರಿ ಮಾಡ್ಕೋತಾ ಇದ್ದಾರೆ ಅನಿಸ್ತಾ ಇದೆ. ಅದಕ್ಕೇನೆ ಒಂದು ಅನ್ಯಾಯಕ್ಕೊಳಗಾದಂಥ, ಅತ್ಯಾಚಾರಕ್ಕೊಳಗಾದಂಥ ಹೆಣ್ಣಿನ ಆತ್ಮವನ್ನು ಕರೆಸಿ ಅದರ ಜೊತೆಗೆ ಮಾತಾಡುವ ರೀತಿಯಲ್ಲಿ ವಿಡಿಯೋವನ್ನ ಮಾಡಿದ್ದಾರೆ. ನೋಡೋಕೊಂಥರ ವಿಡಿಯೋ ಇದು ಒಂಥರ ಹಾಸ್ಯಾಸ್ಪದ ಅಂತ ಅನ್ನಿಸ್ತಾ ಇದ್ರು ಕೂಡ ಇದರ ಹಿಂದೆ ಒಂದು ರಿಯಲ್ ಪ್ರಾಬ್ಲಮ್ ಇದೆ, ನಿಜವಾದ ಒಂದು ಸಮಸ್ಯೆ ಇದೆ. ಅದಕ್ಕೆ ನ್ಯಾಯವನ್ನು ಒದಗಿಸೋದಕ್ಕೆ ಈ ಪ್ರಯತ್ನವನ್ನ ಮಾಡೋದಕ್ಕೆ ಹೊರಡ್ತಾ ಇದ್ದಾರೆ. ಯಾಕೆಂದ್ರೆ ಈಗಾಗಲೇ ಒಂದಷ್ಟು ಪೋಸ್ಟ್ಗಳನ್ನ ಕೂಡ ಅವರು ಹಾಕಿದ್ದಾರೆ. ಯಾರಿಗಾದ್ರೂ ಅನ್ಯಾಯ ಆಗಿದ್ರೆ ನಮ್ಮನ್ನ ಸಂಪರ್ಕ ಮಾಡಿ, ನಿಮ್ಮ ಮನೆಯವರು ಎಲ್ಲಾದರೂ ಈ ಒಂದು ಸ್ಥಳಗಳಿಗೆ ಹೋಗಿ ಕಳೆದು ಹೋಗಿದ್ರೆ ನೀವು ನಮಗೆ ಅದರ ವಿಚಾರವನ್ನು ತಿಳಿಸಿ ನಮ್ಮ ಜೊತೆ ಹಂಚ್ಕೊಳ್ಳಿ ಅಂತ ಒಂದು ನಂಬರನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಈ ರೀತಿ ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಇದು ಲಾಯರ್ ಜಗದೀಶ್ ಅವರ ಪ್ರತಿಭಟನೆಯ ಹೊಸ, ಅಂದ್ರೆ ಒಂದು ಸಮಾಜದ ಸಮಸ್ಯೆಯ ವಿರುದ್ಧ ಹೋರಾಡುವಂತ ಹೊಸ ರೀತಿ ಅಂತ ಅನ್ನಿಸ್ತಾ ಇದೆ.
ನಂಬುದ್ರೆ ನಂಬಿ, ಬಿಟ್ರೆ ಬಿಡಿ. ನಂಬುದ್ರೆ ನಂಬಿ, ಬಿಟ್ರೆ ಬಿಡಿ. ಪಾಪಿಗಳು ಮುಚ್ಚಾಕದಂತ ಆ ಹೆಣ್ಣು ಮಕ್ಕಳ ಆತ್ಮದ ಒಂದು ಆತ್ಮ ಇಲ್ಲಿ ಬರ್ಲೇ, ಇಲ್ಲಿ ಬರ್ಲೇ. ಯಾಕಮ್ಮ, ಯಾರಿದು?
ನಾನು
ನಾನು ಅಂದ್ರೆ ಯಾರಿದು?
ನಾನು ನಾನು ಹೆಸರು ಮಾತ್ರ ಹೇಳಲ್ಲ, ನನಗಾಗಿರೋ ಅನ್ಯಾಯ ಯಾರಿಗೂ ಆಗ್ಬಾರ್ದು. ಅದಕ್ಕೆ ನಾನು ಒಬ್ಬಳೇ ಬಂದಿದ್ದೀನಿ ಅಂತ ಹೇಳಲ್ಲ, ನನ್ನ ಜೊತೆ ಸುಮಾರು ಜನ ಬಂದಿದ್ದಾರೆ. ನಾನು ನನ್ನ ಹೆಸರು ಮಾತ್ರ ಯಾವುದೇ ಕಾರಣಕ್ಕೂ ಹೇಳಲ್ಲ.
ನಿನ್ ಜೊತೆ
ಹಾ, ಆಯ್ತು.
ನಿನ್ ಜೊತೆ ನಿನ್ ಜೊತೆ ಕಿಡ್ನಾಪ್ ಆಯ್ತಾ?
ಆಯ್ತು.
ನಿನ್ನ ಇನ್ನೊಬ್ಬ ಮುಚ್ಚಾಕದ್ನ?
ಹಾ, ಸತ್ಯ.
ಎಷ್ಟು ವರ್ಷ ಆಯ್ತು ನೀನ್ ಸತ್ತು?
ನಾನು ಇವಾಗ ಸುಮಾರು ವರ್ಷಗಳಾಯ್ತು, ಆದ್ರೂ ಕೂಡ ನನಗೆ ನ್ಯಾಯ ಅನ್ನೋದು ಸಿಕ್ಕಿಲ್ಲ.
ನೀನು ಒಂದೇ ಆತ್ಮ ಇದೆಯಾ ಅಥವಾ ಅಲ್ಲಿ ಇನ್ನೂ ಹೆಚ್ಚಿನ ಆತ್ಮಗಳು ಇದೇ ರೀತಿ ಅಲ್ಲೇ ಸುತ್ತಾಡ್ತಾ ಇದಾರ?
ನಾನಂತ ಅಲ್ಲ, ಸುಮಾರು ಆತ್ಮಗಳಿದ್ದಾವೆ.
ಎಷ್ಟು ಅಂದಾಜು?
ಅಂದಾಜು ಅನ್ನೋದೇ ಇಲ್ಲ, ಸುಮಾರು ಲಕ್ಷಾಂತರ ಜನರಿದ್ದಾರೆ.
ಐನೂರು, ನೂರು, ಸಾವಿರ? ಜನರ ಆತ್ಮಗಳ, ಜನ ಅಂದ್ರೆ ಜೀವ ಇರ್ಬೇಕು, ಆತ್ಮ ಅಂತಂದ್ರೆ ಕಣ್ಣಿಗೆ ಕಾಣದ್ದು.
ಅವ್ರಿಗೆಲ್ಲ ಆತ್ಮ
ಆದರೆ ನೊಂದ ಆ ಆತ್ಮ ಇದೆಯಾ ಅಲ್ಲಿ?
ಇದೆ.
ನಿನ್ನ ಜೊತೆ ನಿನ್ನ ಜೊತೆ ಏನಾಯ್ತು?
ಆಯ್ತು. ಆನಂತರ
ಕಿಡ್ನಾಪ್ ಮಾಡಿದ್ರ ನಿನ್ನನ್ನ?
ಕಿಡ್ನಾಪ್ ಕೂಡ ಮಾಡಿದರು.
ನಿನ್ನನ್ನು ಕೂಡ ಹಾಕಿದ್ರ?
ಹಾ,
ನಿನ್ನನ್ನು ಎಲ್ಲಿ ಮಣ್ಣು ಮಾಡಿದ್ರು? ಕಾಡಲ್ಲಿ ಮಣ್ಣು ಮಾಡಿದ್ರ?
ಹಾ, ಕಾಡಲ್ಲೇ ಮಣ್ಣು ಮಾಡಿರೋದು.
ನಿನ್ನನ್ನ ಮಣ್ಣು ಮಾಡ್ದವನ ಹೆಸರು ಹೇಳ್ಬೋದಾ? ಅವನ ಹೆಸರು ಹೇಳಕ್ಕಾಗತ್ತಾ?
ಅವನ ಹೆಸರು
ಭೀಮಾನ? ಈಗ ಕಂಪ್ಲೇಂಟ್ ಕೊಟ್ರ ಭೀಮಾನ ನಿನ್ನ ಮಣ್ಣು ಮಾಡಿದ್ದು?
ಭೀಮಾ. ಹಾ, ಭೀಮಾ ಅವನೇ.
ಭೀಮಾ ಭೀಮಾ ಇಷ್ಟು ದಿನ ಬರ್ದೆ ಈಗ ಯಾಕೆ ಬಂದಿದ್ದಾನೆ?
ಎಲ್ಲ ಕೂಡ ನ್ಯಾಯ ಇವಾಗ ಸಿಗುವ ಟೈಮ್ ಬಂದಿದೆ, ಅದಕ್ಕೋಸ್ಕರ
ನೀವು ಈ ಈ ಭೂಮಿಯನ್ನ ಈ ಆತ್ಮಗಳು ಬಿಟ್ಟೋಗೋಕೆ ಏನಾಗ್ಬೇಕಾಗಿದೆ?
ನಮಗೆ ನ್ಯಾಯ ಸಿಗಬೇಕು, ನಮ್ಮ ಆತ್ಮಕ್ಕೆ
ನ್ಯಾಯ ಅಂದ್ರೆ ಏನು? ನಿಮ್ಮನ್ನ ಶಿಕ್ಷೆ ಆಗ್ಬೇಕು ನ್ಯಾಯಯುತವಾಗಿ ಅಲ್ವಾ?
ಹಾ ಶಿಕ್ಷೆ ಆಗ್ಬೇಕು, ನಮ್ಮ ಆತ್ಮಕ್ಕೆ ಶಾಂತಿ ಅನ್ನೋದು ಸಿಗ್ಲೇಬೇಕು.
ನಿಮಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಈ ಭೂಮಿ ಬಿಟ್ಟು ಹೋಗಲ್ವಾ?
ಇಲ್ಲ, ಹೋಗಲ್ಲ. ಎಲ್ಲರೂ ಕೂಡ ರಕ್ತ ಕಟ್ಕೊಂಡು ಸಾಯ್ದೇ ಸಾಯ್ತಾರೆ.
ಸಾಕು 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 ಇನ್ನ. ಎಲೇ ಆತ್ಮವೇ, ನಿನಗೆ ಒಂದು ನನ್ನ ಪ್ರಣಾಮಗಳು. ಹೋಗು, ಇಲ್ಲಿಂದ ಹೊರಟು ಹೋಗು. ನಿನ್ನ ಆತ್ಮಕ್ಕೆ ಶಾಂತಿ ಸಿಗುವ ಸಮಯ ಬಂದಿದೆ, ಸಮಯ ಬಂದಿದೆ. ನಿನಗೆ ನ್ಯಾಯ ಕೊಟ್ಟಿಲ್ಲ ಅಂದ್ರೆ ನೀನೇ ಹೇಳೋ ಪ್ರಕಾರ ರಕ್ತಕಾರಿ ಸಾಯ್ತಾರೆ. ಅವ್ರಿಗೆ ಈ ಒಂದು ಪರಿಸರ, ಈ ಒಂದು ದೈವ ಶಿಕ್ಷೆ ಕೊಟ್ಟೆ ಕೊಡುತ್ತೆ. ಹೋಗು, ಹೋಗ್ತೀಯಾ? ನ್ಯಾಯ ನ್ಯಾಯ ಕೊಡಿಸಿ ಹೋಗ್ತೀಯಾ ಈ ಪ್ರಪಂಚ ಬಿಟ್ಟು?
ಹೋಗ್ತೀನಿ, ನಂಗೆ ನ್ಯಾಯ ಸಿಕ್ಕಿದ್ರೆ ಮಾತ್ರ ಹೋಗೋದು.
ಓಕೆ, ನಿನಗೆ ನ್ಯಾಯ ಸಿಗುತ್ತೆ. ನ್ಯಾಯ ಕೊಡೋ ಸಮಯ ಬಂದಿದೆ. ದಯಮಾಡಿ ಈ ಪ್ರಪಂಚದಿಂದ ನಿರ್ಗಮಿತವಾಗಿರಿ. ಈ ಒಂದು ವ್ಯವಸ್ಥೆನಲ್ಲಿ ಈ ಸರ್ಕಾರ ನಿಮಗೆ ನ್ಯಾಯ ಕೊಡುತ್ತೆ ಅಂತ ನಾನು ಭರವಸೆ ಕೊಡ್ತೀನಿ, ನಾನು ಭರವಸೆ ಕೊಡ್ತೇನೆ. ಹೋಗ್ತೀಯಾ?
ಹಾ.
ಓಕೆ, ಹೋಗಿ ಬಾ ತಾಯಿ, ಹೋಗಿ ಬಾ.